ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಜನಜಾಗೃತಿ ಮೂಡಿಸಲು ದೇಶಾದ್ಯಂತ ಚಾಲ್ತಿಯಲ್ಲಿರುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಾವೇರಿ ಜಿಲ್ಲೆಯ ಬೆಳವಿಗಿ ಹಾಗೂ ನೆಗಳೂರು ಗ್ರಾಮಗಳಲ್ಲಿ ನಡೆಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಾಂತಮ್ಮ ಕಾರ್ಯಕ್ರಮ ಉದ್ಘಾಟಿಸಿದರು. ಕೆವಿಜಿಬಿ ಬ್ಯಾಂಕ್ ವ್ಯವಸ್ಥಾಪಕ ಲಿಂಗರಾಜು ಸೇರಿದಂತೆ ಸ್ಥಳೀಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಪಿಎಂ ಸ್ವನಿಧಿ, ಉಜ್ವಲ, ನವೋದ್ಯಮ ಸೇರಿದಂತೆ ಹಲವಾರು ಯೋಜನೆಗಳ ಮಾಹಿತಿ ನೀಡಲಾಯಿತು.
ನಾವು ಈ ಪ್ರತಿಜ್ಞೆ ಮಾಡುತ್ತಿದ್ದೇವೆ ಮತ್ತು ದೇಶವನ್ನು ರಕ್ಷಿಸುವವರನ್ನು.
ನಾವು ಈ ಪ್ರತಿಜ್ಞೆ ಮಾಡುತ್ತಿದ್ದೇವೆ ಮತ್ತು ದೇಶವನ್ನು
ಮೋದಿಜಿಯವರಿಗೆ ತುಂಬ ಧನ್ಯವಾದ ಹೇಳ್ಬೇಕಾಗ್ತತಿ.
ಫಲಾನುಭವಿ ಶಾರದ, ಉಜ್ವಲ ಯೋಜನೆಯಿಂದ ರಿಯಾಯಿತಿ ದರದಲ್ಲಿ ಸಿಲಿಂಡರ್ ದೊರೆಯುತ್ತಿರುವುದರಿಂದ ಪರಿಸ್ಥಿತಿ ಸಾಕಷ್ಟು ಬದಲಾವಣೆಯಾಗಿದೆ.
ಯಾಕಂದ್ರೆ ಹಿಂದಿನ ಪರಿಸ್ಥಿತಿ ಈಗಿನ ಪರಿಸ್ಥಿತಿ ವ್ಯತ್ಯಾಸ ಇದೆ. ಹಿಂದಿನಿಂದ ಬಂದ್ಬಿಟ್ಟಿತ್ತು ಒಲೆ ಹಚ್ಚಿ ಅಡುಗೆ ಮಾಡೋದು.
ಅಡುಗೆ ಮಾಡುವ ಸಮಯ ಉಳಿತಾಯವಾಗಿದೆ, ಆರೋಗ್ಯವೂ ಸುಧಾರಿಸಿದೆ ಎಂದರು.
ಈಗ ಒಂದೊಂದು ದಿವ್ಸ ಗಂಟ್ಲೆ ಸೌದೆ ಎಲ್ಲ ಆರ್ಸ್ಕೊಂಬಂದು ಒಲೆ ಹಚ್ಚಿ ಒಲೆ ಊದ್ಕೊಂಡು ಆ ಒಂದು ಹೊಗೆಯಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಹಾನಿ ಆಗ್ತಾ ಇತ್ತು. ಈಗ ಒಂದು ಮೋದಿಜಿಯವರು ಬಂದ ಮೇಲೆ ನಮ್ಗೆ ಉಜ್ವಲ ಯೋಜನೆಯಿಂದ ಗ್ಯಾಸ್ ವಿತರಣೆ ಮಾಡಿದ್ದಾರೆ. ಕಡಿಮೆ ದರದಲ್ಲಿ ಸಿಲಿಂಡರ್ ಸಿಗ್ತಾ ಇದೆ.
ಅದರಿಂದ ನಮ್ಮ ಎಲ್ಲ ರೈತ ಬಾಂಧವರಿಗೆ ಕೃಷಿ ಪರಿಕರಗಳನ್ನ ಖರೀದಿ ಮಾಡಲಿಕ್ಕೆ ಎಲ್ಲ ರೀತಿಯಿಂದ ಒಂದು ದೊಡ್ಡ ಪ್ರಮಾಣದ ಸಹಕಾರವನ್ನ ಸನ್ಮಾನ್ಯ ಮೋದಿಜಿಯವರು ಮಾಡಿಕೊಟ್ಟಿದ್ದಾರೆ.
ಕಿಸಾನ್ ಸಮ್ಮಾನ್ ಯೋಜನೆಯ ಫಲಾನುಭವಿ ಅಶೋಕ್ ಮರ್ಚರೆಡ್ಡಿ, ಪ್ರಧಾನಮಂತ್ರಿ narendra modi ಅವರ ಕಾಳಜಿಯಿಂದ ರೈತರ ಆರ್ಥಿಕ ಪರಿಸ್ಥಿತಿ ಸುಧಾರಿಸಿದೆ ಎಂದರು.
ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಕೂಡ ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿದ್ದಾಗ ಇವರು ಕೂಡ 4,000 ರೂಪಾಯಿ ಅದಕ್ಕೆ ಹಾಕಿದ್ರು. ಒಟ್ಟು ತಿಂಗಳಿಗೆ ವರ್ಷಕ್ಕೆ 10,000 ರೂಪಾಯಿ ನಮ್ಮ ರೈತ ಬಂಧುಗಳಿಗೆ ನೇರವಾಗಿ ರೈತರ ಖಾತೆಗೆ ಹಾಕಿರೋದ್ರಿಂದ ಅದು ದೊಡ್ಡ ಪ್ರಮಾಣದೊಳಗೆ ರೈತರಿಗೆ ನಮಗ ಕೃಷಿ ಪರಿಕರಗಳನ್ನ ವಿಶೇಷವಾಗಿ ಖರೀದಿ ಮಾಡ್ಲಿಕ್ಕೆ ಬಹಳಷ್ಟು ಅನುಕೂಲತೆಯನ್ನ ಮಾಡಿದ್ರು.